ವ್ರತಾಚರಣೆಯನ್ನು ಆಚರಿಸುವಂತಹ ಸತಿಪತಿಗಳು ಒಂದೇ ತಟ್ಟೆಯಲ್ಲಿ ಊಟ ಮಾಡುವುದು ತಪ್ಪೇ? ಶಬರಿಮಲೆಯ ಸ್ವಾಮಿ ಅಯ್ಯಪ್ಪನಿಗೆ ಮಾಲಾಧಾರಿಗಳಾಗಿರುವಂತಹ ಗಂಡ ಹೆಂಡತಿಯರು ಒಂದೇ ತಟ್ಟೆಯಲ್ಲಿ ಆ ಒಂದು ಅನ್ನ ಪ್ರಸಾದವನ್ನು ಸ್ವೀಕರಿಸುತ್ತಿರುವಂತಹ ಈ ದೃಶ್ಯ ಕೆಲವರ ದೃಷ್ಟಿಯಲ್ಲಿ ತಪ್ಪೆನ್ನಬಹುದು. ಯಾಕೆಂದರೆ ವ್ರತಾಚರಣೆಯಲ್ಲಿ ಮಡಿ, ಮೈಲಿಗೆ ಎಂಬೆಲ್ಲ ಭಾವನೆಗಳನ್ನು ನಾವು ಬೆಳೆಸಿಕೊಂಡಿದ್ದೇವೆ. ಆದರೆ ಆ ಭಗವಂತ ಬ್ರಹ್ಮ ಗಂಟನ್ನು ಹಾಕಿ ಸತಿಪತಿಯರೆಂಬ ಬಾಂಧವ್ಯವನ್ನು ಬೆಸೆಯುವಂತಹ ಆ ಅದ್ವಿತೀಯವಾದ ಸಂಬಂಧಕ್ಕೆ ಕೊನೆಯೂ ಇರುವುದಿಲ್ಲ ಮತ್ತು ಅದನ್ನು ಬಣ್ಣಿಸಲು ಪದಗಳು ಇಲ್ಲ. ಸ್ವಾಮಿ ಶರಣಂ. ಸ್ವಾಮಿಗಳೇ, ತಾವೀಗ ನೋಡುತ್ತಿರುವಂತಹ ದೃಶ್ಯ ವಯಸ್ಸಾದ ದಂಪತಿಗಳಿಬ್ಬರು ಕಣ್ಣಿನಲ್ಲಿ ನೀರನ್ನು ತುಂಬಿಕೊಂಡು ಆ ಭಗವಂತನ ಮಹಾಪ್ರಸಾದವನ್ನು ಸೇವಿಸುತ್ತಿರುವಂತಹ ದೃಶ್ಯಗಳು. ಇಲ್ಲಿ ಪತಿದೇವರು ಊಟ ಮಾಡಲೆಂದು ಆ ತಾಯಿ ತನ್ನ ಆ ಅನ್ನವನ್ನು ಆ ಪತಿದೇವರ ಬಳಿ ತಳ್ಳುತ್ತಿರುವಂತಹ ದೃಶ್ಯ ಮತ್ತು ಆಕೆಯನ್ನು ಸಂತೈಸಿಕೊಂಡು ಒಂದೇ ತಟ್ಟೆಯಲ್ಲಿ ಕಣ್ಣಲ್ಲಿ ಆನಂದ ಬಾಷ್ಪವೋ ದುಃಖದ ಬಾಷ್ಪವೋ ನಮಗಂತೂ ಅರಿವಿಲ್ಲ. ಆದರೆ ಸುಕು ಸುಕು ದೇಹದಲ್ಲಿ ಒಂದೇ ತಟ್ಟೆಯಲ್ಲಿ ಸತಿಪತಿಯರು ಆ ಅನ್ನ ಪ್ರಸಾದವನ್ನು ಸೇವಿಸಿರುವಂತಹ ದೃಶ್ಯಗಳನ್ನು ನೋಡಿದರೆ ನಮ್ಮಲ್ಲಿ ಹತ್ತು ಹಲವು ಪ್ರಶ್ನೆಗಳು ಕಾಡುತ್ತಿದೆ. ಇದು ಆನಂದ ಬಾಷ್ಪವಾದರೆ ಸಂತೋಷ, ಇದು ಮುಂದುವರಿಯಲಿ. ಆದರೆ ಈ ತಂದೆ ತಾಯಿಗಳನ್ನು ನೋಡಿದರೆ ಖಂಡಿತವಾಗಿಯೂ ಜೀವನದಲ್ಲಿ ಬಹಳ ಬೇಸರವನ್ನು ಅನುಭವಿಸಿರುವಂತಹ ವ್ಯಕ್ತಿಗಳು ಇವರಿರಬಹುದು ಎಂಬ ದೃಶ್ಯ ಆ ಎಲ್ಲರ ಮನಸ್ಸಿನಲ್ಲೂ ಮೂಡುತ್ತೆ. ಯಾಕೆಂದರೆ ಅಲ್ಲಿ ನೋಡಿ, ಆ ತಾಯಿ ತನ್ನ ಪತಿದೇವರಿಗೆ ಆ ಅನ್ನವನ್ನು ತಳ್ಳುತ್ತಿರುವಂತಹ ದೃಶ್ಯ. ಪತಿದೇವರನ್ನ ಪತಿಯೇ ಪರದೈವ ಎಂದು ಭಾವಿಸಿ ಆ ಒಂದು ಅನ್ನವನ್ನು ಪತಿದೇವರಿಗೆ ತಿನ್ನಿಸ್ತಾ ಇದ್ದಾರೆ. ಆ ಪತಿದೇವರು ಕಣ್ಣಲ್ಲಿ ನೀರನ್ನು ತುಂಬಿಕೊಂಡು ಆ ಅನ್ನ ಪ್ರಸಾದವನ್ನು ಸೇವಿಸ್ತಾ ಇದ್ದಾರೆ. ಇವರ ಜೀವನದಲ್ಲಿ ಅದೆಂಥ ನೋವಡಗಿದೆಯೋ ಗೊತ್ತಿಲ್ಲ. ಆದರೆ ಒಂದಂತೂ ಸತ್ಯ, ತಾಯಿ ತಂದೆಯರನ್ನ ಆ ಒಂದು ಮುಪ್ಪಿನ ಕಾಲದಲ್ಲಿ ಕಾಣದಂತಹ ಮಕ್ಕಳು ಮಕ್ಕಳೇ ಅಲ್ಲ. ನಾನು ಇವರ ಜೀವನದಲ್ಲಿ ಹಾಗಾಗಿದೆ ಅಂತ ಹೇಳ್ತಾ ಇಲ್ಲ, ಆದರೆ ಅವರ ಮುಖಛಾಯೆಯಲ್ಲಿ ನೋವು ಕಂಡು ಬರ್ತಿದ್ದು ಆ ಅನ್ನ ಪ್ರಸಾದವನ್ನು ಎಷ್ಟು ಅನ್ಯೋನ್ಯತೆಯಿಂದ ಅವರು ಊಟ ಮಾಡ್ತಾ ಇದ್ದಾರೆ. ಆದರೆ ಅವರ ಉಸಿರು ಉಸಿರಿನಲ್ಲೂ ನೋವಡಗಿದೆ. ಆ ಭಗವಂತನ ಸನ್ನಿಧಾನಕ್ಕೆ ಬಂದಿದ್ದೀವಿ, ಆ ಭಗವಂತನನ್ನು ಪ್ರಾರ್ಥಿಸ್ತೀವಿ, ಪೂಜಿಸ್ತೀವಿ. ಆದರೆ ತಂದೆ ತಾಯಿಗಳನ್ನು, ಗುರು ಹಿರಿಯರನ್ನು ಗೌರವಿಸದಂತಹ ಮಕ್ಕಳು ಏತಕ್ಕಾಗಿ ಬೇಕು ಸ್ವಾಮಿ? ಮಕ್ಕಳನ್ನು ಬೆಳೆಸಿ, ಲಾಲಿಸಿ, ಪೋಷಿಸಿ ಒಂದು ಹಂತಕ್ಕೆ ತರುವವರೆಗೂ ಕೂಡ ತಾಯಿ ತಂದೆ ಎಲ್ಲರೂ ಬೇಕು. ಈ ಜೀವನದಲ್ಲಿ ಏನು ಅಡಗಿದೆ ಅಂತ ಆ ತಾಯಿ ಆ ಒಂದು ಕೈಯನ್ನು ತೋರಿಸ್ತಾ ಇದ್ದಾರೆ ಅಂದರೆ, ಎಷ್ಟು ನೊಂದಿರಬಹುದು. ಈ ತಾಯಿಯ ವಿಚಾರದಲ್ಲಿ ನಾವು ಊಹಿಸಿಕೊಂಡು ಹೇಳ್ತಾ ಇದ್ದೀವಿ, ಸತ್ಯ ಏನು ಅಂತ ನಮಗೆ ಗೊತ್ತಿಲ್ಲ. ಆದರೆ ಇಂತಹ ದೃಶ್ಯಗಳನ್ನು ಶಬರಿಮಲೆಯಲ್ಲಿ ನೋಡಲಿಕ್ಕೆ ಆ ಭಗವಂತ ಎಂತಹ ಅದ್ವಿತೀಯವಾದ ಸಂದೇಶವನ್ನು ನಮಗೆ ನೀಡ್ತಾ ಇದ್ದಾನೆ. ದಯಮಾಡಿ ತಂದೆ ತಾಯಿಗಳನ್ನು ಆ ಆಶ್ರಮಗಳಿಗೆ ತಳ್ಳುವುದಿರುವುದು ಅಥವಾ ವೃದ್ಧಾಪ್ಯ ಕಾಲದಲ್ಲಿ ಅವರನ್ನು ಅಸಡ್ಡೆ ಮಾಡುವುದು ದಯವಿಟ್ಟು ಯಾರೂ ಮಾಡಬೇಡಿ ಸ್ವಾಮಿ. ಆ ಒಂದು ಅಸಡ್ಡೆಯನ್ನು ಮಾಡಿ ನೀವು ಯಾವುದೇ ಪುಣ್ಯಕ್ಷೇತ್ರಗಳಿಗೆ ತೆರಳಿದ್ರೂ ಕೂಡ ಅದು ನೀರಿನಲ್ಲಿ ಹೋಮ ಮಾಡಿದಂತೆ ನೀವು ಯಾವುದೇ ಪುಣ್ಯವನ್ನು ಸಂಪಾದಿಸೋದಿಲ್ಲ. ಮೊದಲಿಗೆ ತಾಯಿ ತಂದೆಯರನ್ನು ಗೌರವದಿಂದ ಕಾಣುವಂತಹ ಒಂದು ಮನೋಭಾವವನ್ನು ಬೆಳೆಸಿಕೊಳ್ಳಿ. ಇಲ್ಲಿ ಮತ್ತೊಂದು ವಿಚಾರವನ್ನು ನಾವು ಗಮನಿಸಬೇಕು. ವಯಸ್ಸಾದ ನಂತರ ದೇಹದಲ್ಲಿ ಯಾವುದೇ ಶಕ್ತಿ ಇಲ್ಲದಿರಬೇಕಾದರೂ ಕೂಡ ಆ ಸತಿಪತಿಯರ ಬಾಂಧವ್ಯ ಹೇಗಿರಬೇಕು ಎಂಬುದಕ್ಕೆ ಈ ವೃದ್ಧ ದಂಪತಿಗಳೇ ನಮಗೆ ಉದಾಹರಣೆಯಾಗಿದ್ದಾರೆ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲವೂ ಕೂಡ ಒಂದು ನಾವು ಏನು ಫ್ಯಾಷನ್ ಯುಗಕ್ಕೆ ಮಾರು ಹೋಗಿ ಬೆಳಿಗ್ಗೆ ಮದುವೆ ಆಗ್ತಾರೆ, 3 ದಿನ ಎಂಜಾಯ್ ಮಾಡ್ತಾರೆ ಮತ್ತು 4ನೇ ದಿನಕ್ಕೆ ಅವರ ಜೀವನನೇ ಬೇಡ ಅನ್ನಿಸುತ್ತೆ. ಮತ್ತು ಕೆಲವೇ ಕೆಲವು ತಿಂಗಳಲ್ಲಿ ವಿವಾಹ ವಿಚ್ಛೇದನ ಅಥವಾ ಇನ್ನಿತರ ಒಂದು ಏನೋ ಒಂದು ಲೋಪದೋಷಗಳನ್ನು ಹುಡ್ಕೊಂಡು ಸಂಬಂಧಗಳನ್ನು ಹಾಳು ಮಾಡಿಕೊಂಡು ಲಿವಿಂಗ್ ಟುಗೆದರ್ ಅಂತಾರೆ. ಮತ್ತು ಕೇವಲ ನನಗೆ ಅವರಿಂದ ಇದು ಬೇಕಾಗಿತ್ತು, ನನಗೆ ಆ ತೃಪ್ತಿ ಸಿಗ್ತಾ ಇಲ್ಲ, ಮತ್ತು ನನ್ನ ಜೀವನದಲ್ಲಿ ಅವರು ನನಗೆ ಸೂಕ್ತವಾದ ವ್ಯಕ್ತಿಯಲ್ಲ ಅಂತ ಎಲ್ಲ ಭಾವಿಸ್ತಾರೆ. ಆದರೆ ಬ್ರಹ್ಮಗಂಟನ್ನು ಹಾಕಿ ಗುರು ಹಿರಿಯರು ಬೆಸೆದಂಥ ಈ ಒಂದು ಬಾಂಧವ್ಯವೇ ಸತಿಪತಿಯರ ಬಾಂಧವ್ಯ. ಅದು ಹೀಗೇ ಇರಬೇಕು. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ತಂದೆ ತಾಯಿಗಳು ನಮಗೆ ಜನ್ಮವನ್ನು ನೀಡ್ತಾರೆ. ನಮ್ಮ ಜೊತೆ ಬಾಳ ಸಂಗಾತಿಯಾಗಿ ಬರುವವರನ್ನು ಸದಾಕಾಲ ಆನಂದವಾಗಿಟ್ಟುಕೊಳ್ಬೇಕು ಅಂತ ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಾ ಇದ್ದಾರೆ ಈ ಸ್ವಾಮಿಗಳು. ನಿಜಕ್ಕೂ ಇವರು ಆದರ್ಶ ದಂಪತಿಗಳು ಎಂಬುದರಲ್ಲಿ ಯಾವುದೇ ಅನುಮಾನವಿಲ್ಲ. ಇಂತಹ ದಂಪತಿಗಳ ಬಾಳಿನಲ್ಲಿ ಅಂತಹ ನೋವೇನಾದರೂ ಇದ್ದರೆ ದಯಮಾಡಿ ಭಗವಂತ ಆ ನೋವನ್ನು ಕರುಣಿಸುವವರಿಗೆ ಬುದ್ಧಿಯನ್ನು ನೀಡಿ ಆ ನೋವನ್ನು ಮರೆಮಾಚಿಸು. ಆ ಸ್ವಾಮಿಗಳು ನೋಡಿ, ನೀವು ಏನು ನೋಡ್ತಾ ಇದ್ದೀರಾ ಆ ವಿಡಿಯೋದಲ್ಲಿ, ಕಣ್ಣನ್ನು ಒರೆಸಿಕೊಂಡು ಆ ಕಣ್ಣಲ್ಲಿ ಬರುವ ನೀರನ್ನು ಆ ಒಂದು ನೀರಾಗಿ ಕುಡಿದುಕೊಂಡು ಊಟ ಮಾಡ್ತಾ ಇದ್ದಾರೆ ಅಂದರೆ ಎಷ್ಟು ನೋವಿರಬಹುದು ಇವರಲ್ಲಿ ಅನ್ನೋದು ನನ್ನ ಕಲ್ಪನೆ ಸ್ವಾಮಿ. ದಯಮಾಡಿ ಯಾರು ಕೂಡ ಇವರ ಜೀವನದಲ್ಲಿ ಏನಾಗಿದೆ ಅನ್ನೋದು ನಮಗೆ ಗೊತ್ತಿಲ್ಲ. ಆದರೆ ಒಂದೇ ತಟ್ಟೆಯಲ್ಲಿ ಸ್ವಾಮಿ ಅಯ್ಯಪ್ಪನ ಭಕ್ತರು ಊಟ ಮಾಡಬಹುದಾ ಗಂಡ ಹೆಂಡತಿಯರು ಎಂಬ ಪ್ರಶ್ನೆಯನ್ನು ಕೆಲವು ಸ್ವಾಮಿಗಳು ವ್ರತಕ್ಕೆ ಅಡ್ಡಿ ಸ್ವಾಮಿ, ಇದು ನಮಗೆ ಅದು ಒಂದು ರೀತಿ ಮಾಡಬಾರ್ದು, ಸ್ವಾಮಿಗಳು ಬಹಳ ಮಡಿಯಾಗಿ ಊಟವನ್ನು ಮಾಡಬೇಕು, ನಿಮ್ಮೆಲ್ಲ ಪ್ರಶ್ನೆಗಳನ್ನು ಕೇಳ್ತೀರಾ. ಎಲ್ಲಿಯ ಮಡಿ ಸ್ವಾಮಿ, ಎಲ್ಲಿಯ ಮೈಲಿಗೆ ಸ್ವಾಮಿ? ಭಗವಂತ ತಿಳಿಸಿರೋದು ನಿಮ್ಮ ನಿಮ್ಮ ಬಾಂಧವ್ಯಗಳನ್ನು, ನಿಮ್ಮ ಸಂಬಂಧಗಳನ್ನು, ನಿಮ್ಮ ಸನ್ನಡತೆಯನ್ನು ಸರಿಯಾಗಿ ಇಟ್ಕೊಳ್ಳಿ ಅನ್ನೋದೇ ಹೊರತು ಈ ಅನ್ನವನ್ನು ಊಟ ಮಾಡೋದ್ರಲ್ಲಿ ಮಡಿ ಮೈಲಿಗೆ ಅಥವಾ ನನಗೆ ಮೈಲಿಗೆಯಾದ ಅಥವಾ ಯಾವುದೇ ಒಂದು ಶುದ್ಧವಾದ ಆಹಾರವನ್ನು ಸೇವಿಸಬೇಕು. ಪರಿಶುದ್ಧವಾದಲ್ಲ ಇದೆಲ್ಲ, ಒಂದೇ ತಟ್ಟೆಯಲ್ಲಿ ಊಟ ಮಾಡೋ ಅನ್ನೋ ಭಾವನೆ ಯಾರು ಇಟ್ಕೋಬೇಡಿ ಅನ್ನೋದು ನನ್ನ ಭಾವನೆ ಸ್ವಾಮಿ. ಇದು ನನ್ನ ಪ್ರತ್ಯೇಕ ಭಾವನೆ. ಈ ತಾಯಿ ತಂದೆಯರನ್ನು ನೋಡ್ತಾ ಇದ್ರೆ, ಅವರ ಕಣ್ಣಲ್ಲಿ ನೀರು ಬರೋದನ್ನು ನೋಡಿದ್ರೆ ನಿಮ್ಮ ಹೃದಯದಲ್ಲಿ ಎಲ್ಲೋ ಒಂದು ಕಡೆ ಸಂಕಟ ಬರಲೇಬೇಕು ಸ್ವಾಮಿ. ಆಗ ಮಾತ್ರ ಮನುಷ್ಯ ತನ್ನ ಜೀವನದಲ್ಲಿ ಏನನ್ನಾದರೂ ಒಂದು ಪರಿಪಕ್ವತೆಯನ್ನು ಪಡೆಯಲು ಸಾಧ್ಯ. ತಾಯಿ ತಂದೆಯರ ಮೌಲ್ಯ ಅವರು ಇರುವವರೆಗೂ ನಿಮಗೆ ಗೊತ್ತಾಗಲ್ಲ ಅಂತಂದರೆ, ಅವರು ಕಳ್ಕೊಂಡ್ಮೇಲೆ ಖಂಡಿತವಾಗಿ ಅದರ ಮೌಲ್ಯವನ್ನು ಅರಿತರೂ ವೇಸ್ಟು, ನೀವು ಅರಿಯದಿದ್ದರೂ ವೇಸ್ಟು. ಇದ್ದಾಗ ಅವರನ್ನು ಬಯಸೋದು ನಿಮ್ಮಿಂದ ಒಂದು ಪ್ರೀತಿಯ ನಾಲ್ಕು ಮಾತುಗಳನ್ನಷ್ಟೇ ಸ್ವಾಮಿ. ಆಸ್ತಿ ಅಂತಸ್ತನ್ನು ತಾಯಿ ತಂದೆ ಬಯಸುವುದಿಲ್ಲ. ಮಕ್ಕಳ ಶ್ರೇಯಸ್ಸನ್ನೇ ಬಯಸುವಂಥ ತಂದೆ ತಾಯಿಗಳಿಗೆ ದುಃಖವನ್ನು ಕೊಡಬೇಡಿ ಅಂತ ಬಹಳ ದುಃಖಭರಿತವಾಗಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಾನು ಈ ವಿಡಿಯೋವನ್ನು ಕಳೆದ 4 ದಿನಗಳಿಂದ ಮಾಡಬೇಕು ಅಂತ ಅಂದ್ಕೊಂಡ್ರು ಕೂಡ ಮಾಡಲಿಕ್ಕಾಗಲಿಲ್ಲ. ತಂದೆ ತಾಯಿಯರೇ ನಿಜವಾದ ದೈವರು. ಯಾವುದೇ ದೇವಾಲಯಕ್ಕೆ ನಾವು ಇರುಮುಡಿಯನ್ನು ಅಷ್ಟು ಪವಿತ್ರವಾಗಿ ತಗೊಂಡು ಹೋಗ್ತೀವಿ, ಅಥವಾ ಸತ್ಯವಾದ 118 ಮೆಟ್ಲನ್ನು ಹತ್ತೀವಿ, ಪವಿತ್ರವಾದ ಮಂಡಲ ವ್ರತವನ್ನು ಮಾಡ್ತೀವಿ ಅನ್ನೋದೆಲ್ಲ ನಮ್ಮ ವ್ರತ, ನಮ್ಮ ಏಳಿಗೆಗಾಗಿ. ಆದರೆ ತಾಯಿ ತಂದೆಯರನ್ನು ಕಡೆಗಣಿಸಿ ನೀವು ಏನೇ ವ್ರತ ಮಾಡಿ, ಏನೇ ಪರಿಶುದ್ಧವಾದ ತುಪ್ಪ ತಗೊಂಡೋಗಿ, ಏನೇ ಭಕ್ತಿಯನ್ನು ಸಮರ್ಪಿಸಿ, ಆ ಭಗವಂತ ಖಂಡಿತ ನಿಮ್ಮನ್ನು ಕ್ಷಮಿಸಲ್ಲ ಸ್ವಾಮಿ. ಭಗವಂತ ಭಗವತಿಯರನ್ನು ನಿಮ್ಮ ಮನೆಯಲ್ಲಿಯೇ ಇರುವಂತಹ ಆ ತಾಯಿ ತಂದೆಯರ ಹೃದಯಕ್ಕೆ ಯಾವುದೇ ಘಾಸಿಯನ್ನು ಉಂಟು ಮಾಡಬೇಡಿ. ಈ ಒಂದು ದೃಶ್ಯ ಮನ ಕಲಕುವಂತಹ ದೃಶ್ಯ. ನಾನು ಖಂಡಿತ ಅವರ ಒಂದು ಮನೆಯಲ್ಲಿ ಆಗಾಗದಿರಲಿ, ಏನೋ ನೋವು ಇರಬಹುದು ಅನ್ನೋ ನಾನು ಪರಿಕಲ್ಪನೆ ಮಾಡಿಕೊಂಡು ಈ ವಿಡಿಯೋವನ್ನು ಮಾಡಿದ್ದೀನಿ ಸ್ವಾಮಿ. ಈ ತಂದೆ ತಾಯಿ ಯಾರು ಅನ್ನೋದು ನನಗೆ ಗೊತ್ತಿಲ್ಲ, ಅವರು ಎಲ್ಲಿಯವರು ಅಂತಲೂ ಗೊತ್ತಿಲ್ಲ. ಅವರ ನೋವಿನಲ್ಲಿ ನಾನು ಆ ಒಂದು ತಂದೆ ತಾಯಿಗಳ, ಬಹಳಷ್ಟು ತಂದೆ ತಾಯಿಗಳ ನೋವನ್ನು ಕಂಡು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ದಯಮಾಡಿ ಯಾರೂ ಕೂಡ ನಿಮ್ಮ ನಿಮ್ಮ ಪೋಷಕರ ಮನ ನೋಯಿಸಿ ಯಾವುದೇ ಕಾರ್ಯವನ್ನು ಮಾಡಬೇಡಿ. ನೀವು ಎತ್ತರಕ್ಕೆ ಬೆಳೆದಿದ್ದೀರಾ ಅಂದರೆ ಅವರು ಬಹಳಷ್ಟು ಕುಸಿದಿದ್ದಾರೆ, ಅವರ ಜೀವನದಲ್ಲಿ ಬಹಳಷ್ಟು ಶ್ರಮವಹಿಸಿ ನಿಮ್ಮನ್ನು ಎತ್ತರಕ್ಕೆ ತಂದಿದ್ದಾರೆ ಎಂಬುದನ್ನು ದಯಮಾಡಿ ಅರ್ಥೈಸಿಕೊಳ್ಳಿ. ಈ ತಾಯಿ ತಂದೆಗಳು ನಿಜಕ್ಕೂ ಆದರ್ಶಪ್ರಾಯಗಳು. ಈ ವಯಸ್ಸಿನಲ್ಲಿ ಅದೇನೇ ನೋವಿದ್ದರೂ ಆ ಭಗವಂತನ ಪ್ರಸಾದವನ್ನು ಒಂದೇ ತಟ್ಟೆಯಲ್ಲಿ ಸೇವಿಸ್ತಾ ಇದ್ದಾರೆ. ನಿಜಕ್ಕೂ ಇವರ ಆದರ್ಶ ಎಲ್ಲ ಒಂದು ಮುಂದಿನ ಜೀವನ, ಸಂಸಾರ ಜೀವನವನ್ನು ನಡೆಸುವಂತಹ ಆ ಒಂದು ಯಾರು ಸತಿಪತಿಯರಿರ್ತೀರ ಅವರೆಲ್ಲರಿಗೂ ಇವರು ಆದರ್ಶಪ್ರಾಯವಾಗಿರ್ತಾರೆ. ನೋಡಿ, ಒಂದು ತನ್ನ ಪತಿದೇವರಿಗಾಗಿ ಹೇಗೆ ಆಹಾರವನ್ನು ಆ ಒಂದು ತಾನು ಸ್ವಲ್ಪ ತಿಂದು ಆ ಕಡೆ ತಳ್ತಾ ಇದ್ದಾರೆ ಅಂದರೆ, ಇಲ್ಲಿ ತ್ಯಾಗ, ಪ್ರೀತಿ, ವಾತ್ಸಲ್ಯ ಎಲ್ಲವೂ ತುಂಬಿದೆ. ಆದರೆ ಅವರ ಹೃದಯದಲ್ಲಿ ನೋವು ಕೂಡ ತುಂಬಿದೆ ಅನ್ನೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಆ ನೋವನ್ನು ಕೊಟ್ಟವರು ಯಾರು ಸ್ವಾಮಿ? ಆ ನೋವನ್ನು ಕೊಟ್ಟವರು ದಯಮಾಡಿ ಅರ್ಥೈಸಿಕೊಳ್ಳಿ. ಈ ಜನ್ಮ ಕೊಟ್ಟಿರುವುದು ಅವರು, ಅವರು ಕೊಟ್ಟಿರುವಂತಹ ಭಿಕ್ಷೆ. ನಮಗೆ ಏನೇ ಒಂದು ನಾವು ಸಾಧನೆ ಮಾಡಿದರೂ ಕೂಡ ಆ ತಾಯಿ ತಂದೆಗಳಿಗಿಂತ ಮಿಗಿಲಾದ ಸಾಧನೆ ಯಾವುದೂ ಇಲ್ಲ. ಅವರು ನಮ್ಮನ್ನು ಎಷ್ಟು ಪ್ರೀತಿಯಿಂದ ಮುದ್ದಾಗಿ ಸಾಕಿ ಆ ಒಂದು ನಮ್ಮ ಬಾಲ್ಯದಿಂದ ಯುವಕರವಾಗುವವರೆಗೂ ಕೂಡ ಸಾಕ್ತಾರೆ. ಆ ನಂತರ ವೃದ್ಧಾಪ್ಯದಲ್ಲಿ ನಾವು ಅವರನ್ನು ತಿರಸ್ಕರಿಸುವುದು ಸರಿಯಲ್ಲ ಅನ್ನೋದು ನನ್ನ ಮನೋಭಾವನೆ. ವೃದ್ಧಾಶ್ರಮಗಳು ದಯಮಾಡಿ ಎಲ್ಲೂ ಹುಟ್ಟೋದು ಬೇಡ. ಅನಾಥಾಶ್ರಮಗಳು ಅದು ಆಕಸ್ಮಿಕವಾಗಿ ಬೇಕೇ ಬೇಕಾಗುತ್ತೆ. ಯಾಕೆಂದರೆ ತಂದೆ ತಾಯಿಗಳನ್ನು ಅಪಘಾತದಲ್ಲಿ ಕಳೆದುಕೊಂಡವರು ಇರ್ಬೋದು, ಅಥವಾ ಮಕ್ಕಳನ್ನು ಅಪಘಾತದಲ್ಲಿ ಕಳ್ಕೊಂಡವರು ಅನಾಥರಾಗಿರ್ತಾರೆ, ಅಂಥವರಿಗೆ ಅನಾಥಾಶ್ರಮ ಇರ್ಬೋದು. ಮಕ್ಕಳಿದ್ದು ವೃದ್ಧಾಪ್ಯದಲ್ಲಿ ವೃದ್ಧಾಶ್ರಮಕ್ಕೆ ತಳ್ಳುವಂಥವರು ನಿಜಕ್ಕೂ ಆ ಮಕ್ಕಳೇ ಅನಾಥರು. ವೃದ್ಧಾಪ್ಯ ಆಶ್ರಮಕ್ಕೆ ಕಳಿಸುವಂತಹ ಆ ಒಂದು ಮಕ್ಕಳಿಗೆ ಯಾವುದೇ ಭಗವಂತ ಮನ್ನಿಸುವ ಬುದ್ಧಿಯನ್ನು ಕೊಡೋದಿಲ್ಲ. ನಾನೇನಾದರೂ ಹೇಳಿದರೆ ತಪ್ಪಿದ್ರೆ ತಿದ್ದಿ ತೀಡಿ ಸ್ವಾಮಿ. ನನಗಿಂತ ಕಿರಿಯವನು ಯಾರೂ ಇಲ್ಲ. TS Kannan, Ramanagara. ಸ್ವಾಮಿ ಶರಣಂ.